ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, ಎಚ್ ಎಂ ಟಿ ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ನಮ್ಮ ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳು ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಮ್ಮ ಚಾನಲ್ನಲ್ಲಿ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ಸ್ನೇಹಿತರೆ. ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ ಎಚ್ ಎಂ ಟಿ ಸ್ನೇಹಿತರೆ, ಎಚ್ ಎಂ ಟಿ ಇಪ್ಪತ್ತೈದು ಇಪ್ಪತ್ತೆರಡು ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು ಇಪ್ಪತ್ತೈದು ಇಪ್ಪತ್ತೆರಡು ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ ಓಲ್ಡ್ ಗಾಡಿ ಆಗಿದೆ ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು ಓಲ್ಡ್ ಎಚ್ ಎಂ ಟಿ ಆಗಿದೆ ಸ್ನೇಹಿತರೆ. ಹಾಗೆ ಒಳ್ಳೆಯ good condition engine and gear box ಇದೆ ಅಂತ ಸ್ನೇಹಿತರೆ. ಎಚ್ ಎಂ ಟಿ ಟ್ರ್ಯಾಕ್ಟರ್ ಬಂದು ರನ್ನಿಂಗ್ ನಲ್ಲಿ ಇದೆ ಅಂತೆ. ಹಾಗೆ ಈ ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ನಲ್ಲಿ ಇದಾವೆ ಅಂತ ಸ್ನೇಹಿತರೆ. ಹಾಗಾದರೆ ಈ ಎಚ್ ಎಂ ಟಿ ಇಪ್ಪತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡೋದಾದ್ರೆ ಓನರ್ ಪ್ರೈಸ್ ಬಂದು ಸ್ನೇಹಿತರೆ ಒಂದು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು ಒಂದು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದ್ದು, ಇದೇನು ಫೈನಲ್ ಪ್ರೈಸ್ ಅಲ್ಲ ಸ್ನೇಹಿತರೆ. ಪ್ರೈಸ್ನಲ್ಲಿ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತಂತ ಓನರ್ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಎಚ್ ಎಂ ಟಿ ಇಪ್ಪತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರ್ ಇರುವ ಲೊಕೇಶನ್ ಬಂದು ಸ್ನೇಹಿತರೆ ಗದಗ್. ಗದಗ್ ಲೊಕೇಶನ್ ಅಲ್ಲಿ ಈ ಎಚ್ ಎಂ ಟಿ ಇಪ್ಪತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರ್ ಮಾರಾಟಕ್ಕೆ ಇದೆ ಸ್ನೇಹಿತರೆ. ನಿಮ್ಗೇನಾದರೂ ಟ್ರ್ಯಾಕ್ಟರ್ ಬೇಕಾಗಿದ್ರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ಓನರ್ ನಂಬರು ವಿಡಿಯೋದ ತೆಳಗಿರುವ ಡಿಸ್ಕ್ರಿಪ್ಷನ್ ಅಲ್ಲಿ ಓನರ್ ನಂಬರ್ ಕೊಟ್ಟಿದ್ದೇನೆ ಸ್ನೇಹಿತರೆ. ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ಯಾರು ಆನ್ಲೈನ್ ಪೇಮೆಂಟನ್ನು ಮಾಡಕ್ಕೆ ಹೋಗಬೇಡಿ, ಟ್ರ್ಯಾಕ್ಟರ್ ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅನ್ನೋದು ಹುಡುಕ್ತಾ ಇದ್ರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.